ದೇವರು ಅನ್ನೋ ಒಂದು ಶಕ್ತಿ ಕಣ್ಣಿಗೆ ಕಾಣೋದಿಲ್ಲ. ಇದು ಸತ್ಯ, ಇದು ವಾಸ್ತವ ಸತ್ಯ. ಇದು ದೇವರು ಮನುಷ್ಯ ಒಳಗಡೆ ಇದ್ದಾನೆ. ಇದು ಹೇಗೆ ಗೊತ್ತು ನಮಗೆ? ನಮಗೇನಾದ್ರು ಅನುಭವ ಆಗಿದೆಯಾ? ಇವುಗಳನ್ನೆಲ್ಲ ಒಂದು ಪಕ್ಕಕ್ಕಿಡೋಣ, ಇವಾಗ ಎಲ್ಲವನ್ನು ಪಕ್ಕಕ್ಕಿಡೋಣ. ಇವಾಗ ನಾವು ಮಗು ಅಂತ ಅನ್ಕೊಳ್ಳೋಣ. ಯಾರು ನೋಡದೆ ಇದ್ರೂ ಪರವಾಗಿಲ್ಲ, ಮೇಲ್ಗಡೆ ಒಬ್ಬ ದೇವರು ನೋಡ್ತಿರ್ತಾನೆ, ಅವನು ನಿನ್ನ ಸುಮ್ಮನೆ ಬಿಡೋದಿಲ್ಲ. ಯಾವುದೋ ಒಂದು ಹುಲಿನೋ ಸಿಂಹನೋ ಬಂತು ಅನ್ಕೊಳ್ಳಿ ಮುಂದ್ಗಡೆ, ಅವಾಗ ನಾವು ಅಯ್ಯೋ ನಾವು ದೇವ್ರ ಹತ್ರ ಬೇಡ್ಕೋಬೇಕು, ಇಲ್ಲೆಲ್ಲಿ ಯಾವುದು ಸ್ಥಳ ಇಲ್ವಲ್ಲ ಅಂತ ಏನಾದ್ರು ಯೋಚನೆ ಮಾಡ್ತೀವಾ? ಇಲ್ಲ. ಆನ್ the spot ದೇವರೇ ನಮ್ಮನ್ನು ಕಾಪಾಡಪ್ಪ ಅಂತ ಹೇಳ್ತೀವಿ. ಅಂದರೆ ಇದರ ಒಂದು ಅರ್ಥ ಏನು? ಅದು ದೇವ್ರು ಇರ್ಬೋದೇನೋ, ಇದು ದೇವ್ರು ಇರ್ಬೋದೇನೋ ಅಂತ ಹೇಳಿ ಅಂದ್ಕೊಂಡಿದ್ದಾರೆ ಅಷ್ಟೇ. ಆದರೆ ವಾಸ್ತವದ ಸತ್ಯ ಸ್ನೇಹಿತರೆ, ಹೇಗಿದ್ರ? ಆರಾಮಾಗಿದ್ರ ಅಂತ ಭಾವಿಸ್ತೀನಿ. ಒಂದು ಪ್ರಶ್ನೆ ಬಂದಿದೆ, ಓದ್ತೀನಿ ನೋಡಿ. ಸರ್, ನಮ್ಮೊಳಗಿರುವ ದೇವರನ್ನು ಗುರುತಿಸುವುದು ಹೇಗೆ? ಭಗವಂತನ ಅರಿವು ಹೇಗಿರುತ್ತೆ ತಿಳಿಸಿಕೊಡಿ ಅಂತ. ತುಂಬ ಒಳ್ಳೆ ಪ್ರಶ್ನೆ. ಭಗವಂತನ ಅರಿವು ಹೇಗಿರುತ್ತೆ ಅನ್ನೋದು ನಮಗೆ ತಿಳ್ಕೊಳ್ಳೋ ಶಕ್ತಿ ಇಲ್ಲ. ಭಗವಂತನ ಜ್ಞಾನ ಮತ್ತು ಶಕ್ತಿಯನ್ನು ನಾವು ಸ್ವಲ್ಪ ಗ್ರಹಿಸ್ಬೋದು. ಹೇಗೆ ಅಂತ ಮುಂದೆ ನೋಡೋಣ. ಮೊದಲೇದು ಹೇಳಬೇಕು ಅಂತಂದರೆ, ಈ ಥರ ಪ್ರಶ್ನೆ, ದೇವರ ಬಗ್ಗೆ ಪ್ರಶ್ನೆ ಬರೋದು ತುಂಬಾ ಅಂದರೆ ತುಂಬಾ ಕಡಿಮೆ. ಮುಖ್ಯವಾಗಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿರೋದು ಭಗವಂತನ ಬಗ್ಗೆ. ಭಗವಂತನ ಬಗ್ಗೆ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಪ್ರಶ್ನೆಗಳನ್ನು ಹಾಕ್ಕೊಂಡಾಗ ನಮಗೆ ಆ ಪ್ರಶ್ನೆ ಬರಬೇಕು, ಭಗವಂತ ಯಾರು ಅಂತ ಹೇಳಿ. ಆದರೆ ನೋಡಿ, ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ, ಇವಾಗ ನಾವು ಈ ಒಂದು ಭೂಮಿ ಮೇಲೆ ಬಂದ್ವಿ ಅಂದ್ಕೊಳ್ಳಿ, ನಮಗೆಲ್ಲ ರೆಡಿ ಇರ್ತವೆ ಆಲ್ರೆಡಿ. ಸಂಪ್ರದಾಯ, ಧರ್ಮ, ದೇವರು, ನಾವು ಅವುಗಳನ್ನು ಫಾಲೋ ಮಾಡಬೇಕಷ್ಟೇ. ಈ ರೀತಿಯಾದ ಸಿಸ್ಟಮ್ ಇರೋದ್ರಿಂದ ದೇವರ ಬಗ್ಗೆ ಪ್ರಶ್ನೆ ಬರೋದು ತುಂಬಾ ಅಂದರೆ ತುಂಬಾ ಕಡಿಮೆ. ಆದರೂ ನಿಮ್ಮಲ್ಲಿ ಈ ಪ್ರಶ್ನೆ ಬಂದಿದೆ ಅಂದರೆ ನೀವು ಎಲ್ಲವನ್ನು ದಾಟಿ ಆಲೋಚನೆ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಇದರಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನು ಅಂತಂದರೆ, ಈ ಪ್ರಶ್ನೆಯಲ್ಲಿ ದೇವರು ಮನುಷ್ಯನ ಒಳಗೆ ಇದ್ದಾನೆ ಅನ್ನೋ ಒಂದು ನಂಬಿಕೆ ಇದೆ. ನೋಡಿ, ದೇವರು ಮನುಷ್ಯ ಒಳಗಡೆ ಇದ್ದಾನೆ, ಇದು ಹೇಗೆ ಗೊತ್ತು ನಮಗೆ? ನಮಗೇನಾದ್ರು ಅನುಭವ ಆಗಿದೆಯಾ? ಬೇರೆಯವರು ಹೇಳೋದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ನಮಗೆ ದೇವರು ನಮ್ಮೊಳಗಿದ್ದಾನೆ ಅನ್ನುವ ಒಂದು ಅನುಭವ ಆಗಿದೆಯಾ? 100% ಆಗಿದೆಯಾ? ಫಸ್ಟು ನಮ್ಮನ್ನು ನಾವು ಪ್ರಶ್ನೆ ಹಾಕೋಬೇಕು. ಯಾವಾಗಲೂ ಫ್ರೀ ಆಗಿರಬೇಕು, ಮೈಂಡು ಓಪನ್ ಆಗಿರಬೇಕು, ಫ್ರೀ ಆಗಿರಬೇಕು. ಎಲ್ಲವನ್ನು ತಾರ್ಕಿಕವಾಗಿ ಯೋಚನೆ ಮಾಡಿ ನಂಬಬೇಕಾಗುತ್ತೆ. ನೋಡಿ, ದೇವರು ಮನುಷ್ಯನ ಒಳಗಿದ್ದಾನೆ ಅನ್ನೋದಕ್ಕಿಂತ ಮುಂಚೆ, ದೇವರು ಎಲ್ಲಿದ್ದಾನೆ ಅನ್ನೋದಕ್ಕಿಂತ ಮುಂಚೆ ದೇವರು ಯಾರು? ನಿಮ್ಮನ್ನು ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ನಮಗೆ ನಾವೇ ಪ್ರಶ್ನೆಗಳನ್ನು ಹಾಕ್ಕೊಳ್ಳೋಣ. ದೇವರು ಅಂದರೆ ಯಾರು?
ಈ ನಡುವೆ ನಮಗೆ ದೇವರ ಬಗ್ಗೆ ಯಾವ ರೀತಿಯಾದ ಕಲ್ಪನೆಗಳಿದ್ದಾವೆ, ಯಾವ ರೀತಿಯಾದ ಯೋಚನೆಗಳು ಇದ್ದಾವೆ? ಸಾಂಪ್ರದಾಯಿಕವಾಗಿ ತುಂಬ ಡೀಪಾಗಿ ಹೋಗ್ತಾರೆ. ನಮ್ಮ ಹಿರಿಯರು ಇದೇ ದೇವರನ್ನು ಪೂಜೆ ಮಾಡ್ತಾ ಬಂದಿದ್ದಾರೆ, ಇದು ನಮ್ಮ ಮನೆ ದೇವರು, ನಾವು ಕೂಡ ಇದನ್ನೇ ಪೂಜೆ ಮಾಡಬೇಕು, ಇದೇ ನಮ್ಮ ದೇವರು ಅಂತ ಇನ್ನು ಕೆಲವೊಬ್ರು ಹೇಳ್ತಾರೆ. ಇನ್ನು ಕೆಲವೊಬ್ಬರು ಧಾರ್ಮಿಕ ಸ್ಥಳಗಳನ್ನು ನೋಡಿ ಹೇಳ್ತಾರೆ, ದೇವರು ಅಂದರೆ ಆ ಒಂದು ಸ್ಥಳ, ಆ ಒಂದು ಜಾಗದಲ್ಲಿ ದೇವರಿದ್ದಾನೆ, ಆ ದೇವರು ತುಂಬ ಶಕ್ತಿಶಾಲಿ ಅಂತ. ಹೀಗೆ ಧಾರ್ಮಿಕ ಸ್ಥಳಗಳಲ್ಲಿ ದೇವರು ಇದ್ದಾನೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಪ್ರಕೃತಿನೇ ದೇವರು ಅಂತ ಹೇಳಿ. ಸೂರ್ಯ ಬೆಳಕು ಕೊಡ್ತಾ ಇದ್ದಾನೆ, ಸೂರ್ಯನೇ ದೇವರು. ಆಮೇಲೆ ನೀರು ನಮ್ಮನ್ನು ಬದುಕಿಸ್ತಾ ಇದೆ, ನೀರೇ ದೇವರು ಅಂತ ಹೇಳಿ. ನೋಡಿ, ಇವುಗಳ ಬಗ್ಗೆ ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ, ನೋಡಿ, ಯಾವುದು ನಮಗೆ ವಿಸ್ಮಯಗೊಳಿಸುತ್ತೋ, ಅಂದರೆ ಯಾವುದು ನಮಗೆ ಅತಿಯಾಗಿ ಪ್ರೀತಿಯನ್ನು ಕೊಡುತ್ತೋ ಮತ್ತು ಭಯವನ್ನು ಉಂಟು ಮಾಡುತ್ತೋ ಅವೆಲ್ಲವನ್ನು ನಾವು ದೇವರು ಅಂತ ಹೇಳಿ ಭಾವಿಸ್ತೀವಿ. ನೋಡಿ, ನಾವು ನಮ್ಮಲ್ಲಿ ಭಾವನೆಗಳು ಸ್ವಲ್ಪ ಜಾಸ್ತಿ ಇರ್ತವೆ ನಮ್ಮ ಒಂದು ಭಾರತದಲ್ಲಿ, ನಾವು ಭಾವನಾ ಜೀವಿಗಳು. ಹಾಗಾಗಿ ಕೆಲವೊಬ್ಬರು ಭಾವನಾತ್ಮಕವಾಗಿ ಯೋಚನೆ ಮಾಡಿ ಯಾರು ಅತಿಯಾಗಿ ನಮಗೆ ಪ್ರೀತಿಸ್ತಾರೋ, ಅತಿಯಾಗಿ ಸಹಾಯ ಮಾಡ್ತಾರೋ ಅವರನ್ನೇ ದೇವರು ಅಂತ ಹೇಳಿ ನಾವು ಭಾವಿಸ್ತೀವಿ. ವಾಸ್ತವದಲ್ಲಿ ಇವು ಎಲ್ಲವೂ ದೇವರ ಸಂಪ್ರದಾಯದ ಮತ್ತು ಮನೆ ದೇವರುಗಳು, ಧಾರ್ಮಿಕ ಸ್ಥಳಗಳು ಮತ್ತು ಪ್ರಕೃತಿ, ಇವೆಲ್ಲವೂ ದೇವರ. ಇವು ಎಲ್ಲವೂ ದೇವರು ಅಂತ ನಾವು ಹೇಗೆ ನಂಬಿದ್ದೀವಿ? ಸ್ವತಃ ನಾವೇ ಯೋಚನೆ ಮಾಡಿ ಇದ್ರ ಬಗ್ಗೆ ಜ್ಞಾನ ಪಡೆದು ಅನುಭವದಿಂದ ನಾವು ಇಂಥ ಮಾತುಗಳನ್ನು ಹೇಳ್ತಾ ಇದ್ದೀವ, ಇವೇ ದೇವರು ಅಂತ. ಇಲ್ಲ, ಕೆಲವೊಬ್ಬರು ಹೇಳ್ತಾರೆ ನಮಗೆ, ನಾವು ಅವುಗಳನ್ನು ನಂಬ್ತಾ ಬಂದಿದ್ದೀವಿ ಅಷ್ಟೇ. ದೇವರು ಅಂದರೆ ಅದು, ದೇವರು ಅಂದರೆ ಇದು, ಹೀಗೆ. ಇವು ಎಲ್ಲ ನಮ್ಮ ಸ್ವಂತ ಯೋಚನೆಗಳು ಅಲ್ಲ, ನಮಗೆ ಅನುಭವಕ್ಕೆ ಬಂದಿಲ್ಲ ಇವೆಲ್ಲ ದೇವರು ಅಂತ ಹೇಳಿ. ನಾವು ಭಾವನಾತ್ಮಕವಾಗಿ ಅಥವಾ ಯಾರಾದರೂ ಹೇಳ್ತಾರೆ ಇವುಗಳನ್ನು ದೇವರು ನೀವು ನಂಬಬೇಕು ಅಂತ ಹೇಳಿ, ಹಾಗಾಗಿ ನಾವು ಇವುಗಳನ್ನು ನಂಬ್ತೀವಿ. ಈಗ ಇವುಗಳನ್ನೆಲ್ಲ ಒಂದು ಪಕ್ಕಕ್ಕಿಡೋಣ, ಇವು ಎಲ್ಲವನ್ನು ಪಕ್ಕಕ್ಕಿಡೋಣ. ಇವಾಗ ನಾವು ಮಗು ಅಂತ ಅಂದ್ಕೊಳ್ಳೋಣ. ಓಕೆ, ನಾವು ನೀವು ಮಗು ಅಂತ ಅಂದ್ಕೊಳ್ಳೋಣ. ಮಗು ಅಂತ ಅಂದ್ಕೊಂಡು ನಮಗೆ ಇದುವರೆಗೂ ಏನೂ ಗೊತ್ತಿಲ್ಲ ದೇವ್ರ ಬಗ್ಗೆ ಅಂತ ಅಂದ್ಕೊಂಡು ಈಗ ಫ್ರೆಶ್ ಆಗಿ ನಾವೊಂದು ಪ್ರಶ್ನೆಯನ್ನು ಹಾಕ್ಕೊಳ್ಳೋಣ. ದೇವರು ಅಂದರೆ ಯಾರು?
ಇದನ್ನು ನಾವು ಸುಮ್ಮನೆ ಕಿವಿಯಿಂದ ಕೇಳೋ ಬದಲು, ಭಾವನಾತ್ಮಕವಾಗಿ ನಂಬೋ ಬದಲು, ಆಂತರಿಕವಾಗಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ದೇವರು ಅನ್ನೋ ಒಂದು ಅನುಭವವನ್ನು ನಾವು ಜ್ಞಾನದಿಂದ ಆಂತರಿಕವಾಗಿ ನಾವು ಅದನ್ನು ಅನುಭವಿಸ್ಬೇಕು. ದೇವರು ಇದ್ದಾನೆ ಅನ್ನೋ ಒಂದು ಅನುಭವವನ್ನು ಹೇಗೆ ನೋಡ್ತಾ ಹೋಗೋಣ ಇವಾಗ ಒಂದೊಂದಾಗೆ ನೋಡಿ. ವಾಸ್ತವದಲ್ಲಿ ನಾವು ಹೇಳೋದಾದರೆ ದೇವರು ಅನ್ನೋ ಒಂದು ಶಕ್ತಿ ಒಂದೇ ಇದೆ. ಇದು ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಅವರು ಯಾವುದೇ ಒಂದು ದೇಶದಾಗಿರಲಿ, ಭಾಷೆದವರಾಗಿರಲಿ, ಈ ಭೂಮಿ ಮೇಲೆ ವಾಸ ಮಾಡ್ತಿರೋ ಪ್ರತಿಯೊಬ್ಬರು ಮನುಷ್ಯರಲ್ಲೂ ದೇವರು ಅನ್ನೋನು ಒಬ್ಬನೇ ಇದ್ದಾನೆ ಅನ್ನೋದು ಇದ್ದೇ ಇರುತ್ತೆ. ನೀವೆಷ್ಟೇ ದೇವ್ರ ಪೂಜೆ ಮಾಡಿ, ಹೇಗೆ ಅದನ್ನು ನಾವು ಹೇಗೆ ನಂಬೋದು ಅಂತಂದರೆ ನೋಡಿ, ಇವಾಗ ನಮಗೆ ಯಾರಿಗಾದರೂ ನಮಗೆ ಮೋಸ ಮಾಡಿದರು ಅಂತ ಅಂದ್ಕೊಳ್ಳಿ. ಮೋಸ ಮಾಡಿದರು ಅಂತಂದರೆ ನಾವು ಅವ್ರಿಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಅವಾಗ ನಾವು ಏನು ಹೇಳ್ತೀವಿ? ಯಾರು ನೋಡದೆ ಇದ್ರೂ ಪರವಾಗಿಲ್ಲ, ಮೇಲ್ಗಡೆ ಒಬ್ಬ ದೇವರು ನೋಡ್ತಿರ್ತಾನೆ, ಅವನು ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತೀವಿ. ಇದು ಎಮೋಷ್ನಲ್ ಆಗಿ, ಭಾವನಾತ್ಮಕವಾಗಿ ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಈ ಸತ್ಯ ನಮ್ಮ ಒಳಗಡೆ ಇದೆ. ಇವಾಗ ನೋಡಿ, ಏನಾದ್ರು ಒಂದು ಕಷ್ಟ ಬಂತು ಅಂದರೆ ನಾವು ಇಲ್ಲಿ ಎಷ್ಟೇ ದೇವರುಗಳ ಪೂಜೆ ಮಾಡಿದರೂ ಕೂಡ ಕಷ್ಟ ಬಂತು ಅಂದರೆ ಮೇಲ್ಗಡೆ ಒಬ್ಬ ದೇವರಿದ್ದಾನೆ, ಅವನೇ ಎಲ್ಲ ನೋಡ್ಕೊತಾನೆ. ಮೇಲ್ಗಡೆ ಹಿಂಗೆ ಬೆಟ್ಟು ಮಾಡಿ ತೋರಿಸಿ ಹೇಳ್ತೀವಿ, ಮೇಲ್ಗಡೆ ಒಬ್ಬ ದೇವರಿದ್ದಾನೆ, ಮೇಲ್ಗಡೆ ಒಬ್ಬ ಪರಮಾತ್ಮ ಇದ್ದಾನೆ, ಅವನೇ ಎಲ್ಲ ನೋಡ್ತಾನೆ, ಅವನಿರುವಾಗ ನಾವು ಯಾಕೆ ಹೆದರಬೇಕು ಅಂತ ಹೇಳಿ. ಈ ಮಾತುಗಳನ್ನು ಯಾಕೆ ಹೇಳ್ತೀವಿ ಅಂತಂದರೆ ಶಕ್ತಿ ಒಂದೇ ಇದೆ, ದೇವರು ಅನ್ನೋ ಶಕ್ತಿ ಒಂದೇ ಇದೆ. ಅದಕ್ಕೆ ಹೆಸರುಗಳು ಬೇರೆ ಬೇರೆ ಕರೀತಾರೆ. ಇವಾಗ ನೋಡಿ, ನಾವು ಕನ್ನಡದಲ್ಲಿ ದೇವರು ಅಂತ ಹೇಳ್ತೀವಿ, ತಮಿಳಲ್ಲಿ ಕಡವಳ ಅಂತಾರೆ, ಇಂಗ್ಲೀಷಲ್ಲಿ god ಅಂತಾರೆ. ಈ ಒಂದು ಶಕ್ತಿ ಬೇರೆ ಬೇರೆ ಅಂತ ಅಲ್ಲ, ಶಕ್ತಿ ಇರೋದು ಒಂದೇ, ಹೆಸರು ಬೇರೆ ಬೇರೆ. ಬ್ರಹ್ಮ, ವಿಷ್ಣು, ಶಿವ, ಈ ಹೆಸರಿಗೆ ಒಂದೊಂದಕ್ಕೆ ಒಂದೊಂದು ಮೀನಿಂಗ್ ಇದೆ. ಆ ಮೀನಿಂಗ್ ಎಲ್ಲ ನೋಡಿದರೆ ಈ ಒಂದು ಶಕ್ತಿಯ ಗುಣಗಳನ್ನು ನಾವು ಹೇಳ್ತಾ ಹೋಗ್ತವೆ. ಬ್ರಹ್ಮ ಅಂದ್ರೇನು, ಶಿವ ಅಂದ್ರೇನು ಅಂತ ಹೇಳಿ. ಇರಲಿ, ಇವಾಗ ನಾವು ಅಷ್ಟು ಡೀಪಾಗಿ ಹೋಗೋದು ಬೇಡ. ಇನ್ನೊಂದೇನು ಅಂದರೆ, ಈ ಒಂದು ಶಕ್ತಿಗೆ, ದೇವರು ಅನ್ನೋ ಒಂದು ಶಕ್ತಿ ಇದೆ, ಈ ಒಂದು ಶಕ್ತಿಗೆ ಯಾವುದೇ ರೀತಿಯಾದ ಸ್ಥಳ ಇಲ್ಲ, ಸ್ಥಳ ಇಲ್ಲ ವಾಸ್ತವದಲ್ಲಿ ಹೇಳಬೇಕು ಅಂತಂದರೆ. ಹೇಗೆ ನೋಡಿ, ಇವಾಗ ನಮಗೆ ನಾವು ಒಂದು ಎಲ್ಲೋ ಒಂದು ಕಾಡಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ. ಹೋಗ್ತಾ ಇದ್ದಾಗ ನಮಗೆ ಯಾವುದೋ ಒಂದು ಆಪತ್ತು ಬಂತು, ಯಾವುದೋ ಒಂದು ಹುಲಿನೋ ಸಿಂಹನೋ ಬಂತು ಅಂದ್ಕೊಳ್ಳಿ ಮುಂದ್ಗಡೆ. ಅವಾಗ ನಾವು ಅಯ್ಯೋ ನಾವು ದೇವ್ರ ಹತ್ರ ಬೇಡ್ಕೋಬೇಕು, ಇಲ್ಲೆಲ್ಲಿ ಯಾವುದೋ ಸ್ಥಳ ಇಲ್ವಲ್ಲ ಅಂತ ಏನಾದ್ರು ಯೋಚನೆ ಮಾಡ್ತೀವಾ? ಇಲ್ಲ. ಆನ್ the spot ದೇವರೇ ನಮ್ಮನ್ನು ಕಾಪಾಡಪ್ಪ ಅಂತ ಹೇಳ್ತೀವಿ. ಅಂದರೆ ಇದರ ಒಂದು ಅರ್ಥ ಏನು? ದೇವರು ನಾವು ಏನೆಲ್ಲ ಹೇಳ್ತೀವೋ ಅದನ್ನೆಲ್ಲ ಕೇಳ್ತಾ ಇರ್ತಾನೆ.
ಅವನ ಜ್ಞಾನ ಎಲ್ಲ ಕಡೆಗೂ ಇದೆ ಅನ್ನೋ ಒಂದು ಸತ್ಯ ನಮ್ಮ ಒಳಗಡೆನೇ ಇದೆ. ನೋಡಿ, ನಾವು ಕೆಲಸ ಮಾಡುವಾಗ ಆಯಿತು, ಆಮೇಲೆ ಊಟ ಮಾಡುವಾಗ ಆಯಿತು, ನಾವು ಎಲ್ಲೇ ಇದ್ರೂ ದೇವರನ್ನು ನಾವು ನೆನೆದೇ ನೆನಿತೀವಿ. ಏನಕ್ಕೆ ಅಂದರೆ ಅದು ನಮ್ಮ ಒಂದು ಹೃದಯದಲ್ಲೇ ಇದೆ. ದೇವರಿಗೆ ಎಲ್ಲ ಕಡೆಗೂ ಇರ್ತಾನೆ, ಎಲ್ಲ ಮಾತುಗಳನ್ನು ಆಲಿಸ್ತಾನೆ ಅಂತ ಹೇಳಿ. ಇನ್ನೊಂದೇನು ಅಂದರೆ ನೋಡಿ, ಇವಾಗ ದೇವರು ಅನ್ನೋ ಒಂದು ಶಕ್ತಿ ಇದೆ, ಇನ್ನೊಂದು ಅದಕ್ಕೆ ಸ್ಥಳ ಇಲ್ಲ. ಇನ್ನೊಂದೇನು ಅಂತಂದರೆ ಕಣ್ಣಿಗೆ ಕಾಣೋದಿಲ್ಲ. ದೇವರು ಅನ್ನೋ ಒಂದು ಶಕ್ತಿ ಕಣ್ಣಿಗೆ ಕಾಣೋದಿಲ್ಲ. ಇದು ಸತ್ಯ, ಇದು ವಾಸ್ತವ ಸತ್ಯ. ಇದು ಹೇಗೆ ನಾವು ಇದನ್ನು ನಂಬೋದು ಅಂತಂದರೆ ನೋಡಿ, ಇವತ್ತು ದೇವರು ಕಣ್ಣಿಗೆ ಕಾಣದೇ ಇರೋದಕ್ಕೇ ಸಾಕಷ್ಟು ಬೇರೆ ಬೇರೆ ರೀತಿಯಾದ ಕಲ್ಪನೆಗಳಿದ್ದಾವೆ. ದೇವರು ರೂಪ ಏನಾರು ಇತ್ತು ಅಂತಂದರೆ ಭೂಮಿ ಮೇಲೆ ಪ್ರತಿಯೊಬ್ಬ ಮನುಷ್ಯರು ಅದನ್ನೇ ಪೂಜೆ ಮಾಡ್ತಿದ್ರು, ಅದನ್ನೇ ನಂಬ್ತಿದ್ರು. ದೇವರು ಯಾವುದೇ ಕಾರಣಕ್ಕೂ ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ. ಹಾಗಾಗಿನೇ ಇವತ್ತು ಬೇರೆ ಬೇರೆ ರೀತಿಯಾದ ಕಲ್ಪನೆಗಳನ್ನು ಮಾಡ್ಕೊಂಡಿದ್ದಾರೆ. ಅದು ದೇವ್ರು ಇರ್ಬೋದೇನೋ, ಇದು ದೇವ್ರು ಇರ್ಬೋದೇನೋ ಅಂತ ಹೇಳಿ ಅಂದ್ಕೊಂಡಿದ್ದಾರೆ ಅಷ್ಟೇ. ಆದರೆ ವಾಸ್ತವದ ಸತ್ಯ ದೇವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಯಾಕೆಂದರೆ ನೋಡಿ, ನಮಗೆಲ್ಲದಕ್ಕೂ ಒಂದು ಮಿತಿ ಇದೆ. ಈ ಒಂದು ಭೌತಿಕವಾದ ಶರೀರ ಇದೆ ಅಲ್ವಾ, ಇವಾಗ ನೋಡಿ, ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆ. ನಾವು ನಮ್ಮ ಕಣ್ಣಿಂದ ಈ ಒಂದು ದೊಡ್ಡ ಬ್ರಹ್ಮಾಂಡವನ್ನು ನೋಡೋಕ್ಕಾಗುತ್ತಾ? ಇಲ್ಲ. ಬ್ರಹ್ಮಾಂಡದ ಒಂದು ಚಿಕ್ಕ ಭಾಗ ಕಾಣಿಸುತ್ತೆ ಅಷ್ಟೇ ನಮಗೆ, ಅಷ್ಟೇ ಕೆಪಾಸಿಟಿ ಇರೋದು ನಮಗೆ ಭೌತಿಕವಾಗಿ ಹೇಳಬೇಕು ಅಂದರೆ. ಹಾಗಾಗಿನೇ ಈ ಒಂದು ಶಕ್ತಿ ಕಣ್ಣಿಗೆ ಕಾಣೋದಿಲ್ಲ ನಮಗೆ. ಈಗ ನೋಡಿ, ನಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ದೇವರು ಅನ್ನೋ ಒಂದು ಶಕ್ತಿ ಇದೆ, ಅದಕ್ಕೆ ಸ್ಥಳ ಇಲ್ಲ, ಅದು ಕಣ್ಣಿಗೆ ಕಾಣೋದಿಲ್ಲ. ಹಾಗಾದರೆ ನಾವು ಹೇಗೆ ದೇವರನ್ನು ತಿಳ್ಕೋಬೇಕು? ಹೇಗೆ ತಿಳ್ಕೋಬೇಕು? ಇದಕ್ಕೂ ಒಂದು ಮಾರ್ಗ ಇದೆ. ನೋಡಿ, ಇವಾಗ ಒಂದು ಸೇತುವೆ ಇತ್ತು ಅಂತ ಅಂದ್ಕೊಳ್ಳಿ. ಒಂದು ಸೇತುವೆ, ನಾವು ಸೇತುವೆಯಲ್ಲಿ ಹೋಗ್ತಾ ಇರ್ತೀವಿ. ಅಲ್ಲಿ ಆ ಒಂದು ಸೇತುವೆ, ಇದನ್ನು ಯಾರೂ ಸೃಷ್ಟಿ ಮಾಡಿಲ್ಲ, ಇದು ಹಾಗೆ ಆಗಿದೆ, ಹಾಗೆ ನಿಂತಿದೆ, ನೀರಲ್ಲಿ ಹಾಗೆ ನಿಂತಿದೆ ಅಂತ ನಾವೇನಾರು ಅನ್ಕೊಂತೀವ? ನಮ್ಮ ಬುದ್ಧಿ ಇದನ್ನು ಒಪ್ಪುತ್ತಾ? ಇಲ್ಲ, ಖಂಡಿತ ಇಲ್ಲ. ಅದನ್ನು ಯಾರೋ ಕಟ್ಟಿದ್ದಾರೆ, ಹಾಗಾಗಿನೇ ಅದು ಒಂದು ನಿಯಮದಲ್ಲಿದೆ, ಅದರ ಮೇಲೆ ನಾವು ಹೋಗ್ತಾ ಇದ್ದೀವಿ. ಇಡೀ ಬ್ರಹ್ಮಾಂಡವನ್ನು ನೋಡಿದರೆ ನಮ್ಮ ಸುತ್ತಮುತ್ತ ಬಹಳಷ್ಟು ಸೃಷ್ಟಿಗಳಿದ್ದಾವೆ, ಎಷ್ಟೋ ಕೋಟಿ ಜೀವರಾಶಿಗಳಿದ್ದಾವೆ, ಗಿಡ ಮರಗಳಿದ್ದಾವೆ, ಹೂವು ಹಣ್ಣುಗಳಿದ್ದಾವೆ. ಇವನ್ನೆಲ್ಲ ನೋಡ್ತಾ ಇದ್ರೆ, ಸೂರ್ಯ ಚಂದ್ರ ಇವನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಅನ್ಸೋದಿಲ್ವಾ ಇವುಗಳ ಹಿಂದೆ ಒಂದು ಶಕ್ತಿ ಇದೆ ಅಂತ ಹೇಳಿ?
ಕೆಲವೊಬ್ಬರು ಪ್ರಶ್ನೆ ಮಾಡ್ತಾರೆ, ನೀವು ಹೆಂಗೆ ಹೇಳ್ತೀರಾ ಇವುಗಳ ಹಿಂದೆ ಒಂದು ಶಕ್ತಿ ಇದೆ ಅಂತ ಹೆಂಗೆ ಹೇಳ್ತೀರಾ, ಇವೆಲ್ಲ ತನ್ನಷ್ಟಕ್ಕೆ ತಾನೇ ಆಗಿರ್ಬೋದಲ್ವ ಅಂತ ಹೇಳಿ. ನೋಡಿ, ಇಲ್ಲೇ ಸ್ವಲ್ಪ ನಾವು ಬುದ್ಧಿ ಉಪಯೋಗಿಸಿ ತಾರ್ಕಿಕವಾಗಿ ಯೋಚನೆ ಮಾಡಿದರೆ ನಮಗೆ ಇಲ್ಲೇ ಉತ್ತರ ಸಿಕ್ಬಿಡುತ್ತೆ. ನೋಡಿ, ಇವಾಗ ನಾವು ಸೂರ್ಯನ ನೋಡ್ತಾ ಇದ್ದೀವಾ, ಭೂಮಿನ ನೋಡ್ತಾ ಇದ್ದೀವಾ, ನಮ್ಮ ಒಂದು ದೇಹ ಕಾಣಿಸ್ತಾ ಇದೆಯಾ, ಹಣ್ಣು ತರಕಾರಿಗಳಿದಾವ, ಇಷ್ಟೇ ಗಮನಿಸ್ಬೇಕಷ್ಟೇ, ಬೇರೆ ಏನು ಬೇಡ. ಯೋಚನೆ ಮಾಡಬೇಕು ಅಂದರೆ ಬಹಳ ವಸ್ತುಗಳಿದ್ದಾವೆ, ಸದ್ಯಕ್ಕೆ ಇವು ಸಾಕು ನಮಗೆ. ಇವಾಗ ಸೂರ್ಯನ ನಾವು ನೋಡಿದರೆ ಸೂರ್ಯ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಬೆಳಕನ್ನು ಕೊಡ್ತಾ ಇದ್ದಾನೆ. ಸ್ವಲ್ಪ ಹಿಂದೆನೂ ಸರಿಯೋದಿಲ್ಲ, ಸ್ವಲ್ಪ ಮುಂದೆನೂ ಸರಿಯೋದಿಲ್ಲ. ಹಿಂದೆ ಸ್ವಲ್ಪ ಸೂರ್ಯ ಹಿಂದೆ ಹೋಯಿತು ಅಂದರೆ ನಾವೆಲ್ಲ ಚಳಿಗೆ ಸತ್ತೋಗ್ಬಿಡ್ತೀವಿ. ಸ್ವಲ್ಪ ಮುಂದೆ ಬಂದರೆ ಶಾಖಕ್ಕೆ ಎಲ್ಲ ಜೀವಿಗಳು ಸರ್ವನಾಶ ಆಗ್ತವೆ. ಇದು ಯಾವುದೂ ಆಗದೆ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿದೆ, ಒಂದು ಸ್ಥಳದಲ್ಲಿದೆ ಸೂರ್ಯ. ಅಂದರೆ ಅದು ಹಾಗೆ ಇದೆ ಅಂದರೆ ಅದನ್ನು ಯಾರೋ ಒಬ್ಬರು ಇರಿಸಿದ್ದಾರೆ, ಯಾವುದೋ ಒಂದು ಶಕ್ತಿ ಅದನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿ ಇಟ್ಟಿದೆ. ಇದನ್ನು ನಾವು ಗ್ರಹಿಸ್ಬೋದಲ್ವಾ? ಮತ್ತು ಇನ್ನೊಂದೇನೆಂದರೆ ಭೂಮಿನೇ ತಗೊಳ್ಳಿ. ಇವಾಗ ಭೂಮಿ ನೋಡಿ, ಭೂಮಿಯಿಂದ ನಮಗೆ ಆಹಾರ ಬರ್ತಾ ಇದೆ. ಭೂಮಿಯಲ್ಲಿ ಸಾಕಷ್ಟು ನಿಯಮಗಳಿದ್ದಾವೆ. ಇಲ್ಲಿ ನಿಯಮಗಳು ಇದ್ದಾವೆ ಅಂತಂದರೆ ಈ ನಿಯಮಗಳನ್ನು ಸೃಷ್ಟಿ ಮಾಡಿರೋ ಯಾವುದೋ ಒಂದು ಶಕ್ತಿ ಇದ್ದೇ ಇರುತ್ತಲ್ವ? ಅಷ್ಟೇ ಯಾಕೆ, ನಮ್ಮ ಒಂದು ದೇಹನೇ ತಗೊಳ್ಳಿ. ಇವಾಗ ನಮ್ಮ ಒಂದು ದೇಹದಲ್ಲಿ ಸಾಕಷ್ಟು ನಿಯಮಗಳಿದ್ದಾವೆ. ಕಣ್ಣು ಇಲ್ಲೇ ಇದೆ, ಕಿವಿ ಇಲ್ಲೇ ಇದೆ, ಮತ್ತು ನಮ್ಮ ಹಾರ್ಟ್ ಬೀಟು ಹೊಡಿತಾ ಇರುತ್ತೆ, ಜೀರ್ಣಕ್ರಿಯೆ ಆಗ್ತಾ ಇರುತ್ತೆ. ಸಾಕಷ್ಟು ನಿಯಮಗಳಿದ್ದಾವೆ. ಈ ನಿಯಮಗಳು ಇದ್ದಾವೆ ಅಂತಂದರೆ ನಮ್ಮಲ್ಲಿ ನಿಯಮಗಳನ್ನು ಇಟ್ಟ ಅವು ಯಾವುದೋ ಒಂದು ಶಕ್ತಿ ಇದ್ದೇ ಇರುತ್ತಲ್ವ? ನೋಡಿ, ಬೋರ್ಡ್ ಇಲ್ಲಿ ವೈಟ್ ಇದೆ, ಮತ್ತು ಇದ್ರ ಸುತ್ತ ಒಂದು ಸ್ವಲ್ಪ ಡಿಸೈನ್ ಇದೆ ಅಂತಂದರೆ ಇದು ಒಂದು ನಿಯಮ. ಈ ನಿಯಮ ಇದೆ ಅಂತಂದರೆ ಇದನ್ನು ಯಾರೋ ಮಾಡಿದ್ದಾರೆ ಅಂತ ಅರ್ಥ. ಹಾಗಾಗಿನೇ ಇಡೀ ಬ್ರಹ್ಮಾಂಡವನ್ನು ನಾವು ನೋಡಿದರೆ, ಅವುಗಳ ಬಗ್ಗೆ ಆಲೋಚನೆ ಮಾಡಿದರೆ ಅದರಲ್ಲಿ ನಿಯಮಗಳಿದ್ದಾವೆ. ಈ ನಿಯಮಗಳನ್ನು ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಇದ್ದೇ ಇರುತ್ತೆ. ಹಣ್ಣುಗಳು ನಾವು ಪ್ರತಿದಿನ ತಿಂತಾ ಇರ್ತೀವಲ್ವ, ಹಣ್ಣು ನೋಡ್ತಾ ಇರ್ತೀವಿ, ತಿಂತಾ ಇರ್ತೀವಿ. ಹಣ್ಣುಗಳು ಎಷ್ಟು ಚೆನ್ನಾಗಿ ಇದರಲ್ಲಿ ನಿಯಮ ಇದೆ ನೋಡಿ. ಫಸ್ಟ್ ಮೇಲ್ಗಡೆ ಸಿಪ್ಪೆ ಇರುತ್ತೆ, ಅದ್ರ ಒಳಗಡೆ ಹಣ್ಣು ಇರುತ್ತೆ. ನೋಡಿ, ಭಗವಂತ ನಮಗೆ ಎಷ್ಟು ಪರಿಶುದ್ಧವಾಗಿ ಕೊಡ್ತಾ ಇದ್ದಾನೆ, ಎಷ್ಟು ಪರಿಶುದ್ಧವಾಗಿ ಆಹಾರವನ್ನು. ಹಾಗಾಗಿ ಹಣ್ಣುಗಳಲ್ಲಿ ಒಂದು ರೀತಿ ನಿಯಮ ಇರೋದ್ರಿಂದ ಆ ಹಣ್ಣುಗಳಲ್ಲಿ ರುಚಿ ಇರೋದ್ರಿಂದ ಆ ರುಚಿಯನ್ನು ಇಟ್ಟ ಒಂದು ಶಕ್ತಿ ಇದ್ದೇ ಇರುತ್ತೆ. ಹಾಗಾಗಿನೇ ಇವುಗಳನ್ನು ನೋಡಿದರೆ ಗೊತ್ತಾಗುತ್ತೆ, ಸೃಷ್ಟಿಯನ್ನು ನೋಡಿದರೆ ಗೊತ್ತಾಗುತ್ತೆ ನಮಗೆ ಇದರ ಹಿಂದೆ ಒಂದು ಶಕ್ತಿ ಇದ್ದೇ ಇದೆ ಅಂತ ಹೇಳಿ. ಇಲ್ಲ, ನಾರ್ಮಲ್ ಆಗಿ ನಮಗೆ ಇನ್ನೂ ಗೊತ್ತಾಗಬೇಕು ಅಂತಂದರೆ ನೋಡಿ, ನ್ಯಾಚುರಲ್ ಆಗಿ ಹೇಳ್ತಾ ಇರ್ತಾರೆ ಒಬ್ಬರು. ನ್ಯಾಚುರಲ್ ಆಗಿ ಮಳೆ ಬಂದಿಲ್ಲ ಅಂತಂದರೆ ಒಬ್ಬ ರೈತ ನ್ಯಾಚುರಲ್ ಆಗಿ ಹೇಳ್ತಾನೆ, ಭಗವಂತ ಯಾಕೋ ಮಳೆನೇ ಕೊಟ್ಟಿಲ್ಲಪ್ಪ ಅಂತ ಹೇಳಿ.
ನೋಡಿ, ಭಗವಂತ ಮಳೆ ಕೊಡೋನು ಅಂತ ಹೇಳಿ ಆ ವ್ಯಕ್ತಿ ಎಲ್ಲರೂ ಓದಿದ್ನಾ? ಇಲ್ಲ. ಅದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ನ್ಯಾಚುರಲ್ ಆಗಿರುತ್ತೆ ಅದು. ಭಗವಂತ ಅಂದರೆ ಮಳೆ ಕೊಡೋನು, ಭಗವಂತ ಯಾವಾಗ ನಮ್ಮ ಕಡೆಗೆ ನೋಡ್ತಾನೆ ಏನೋ, ಇನ್ನೂ ಮಕ್ಕಳೇ ಆಗಿಲ್ಲ ಅಂತ ಹೇಳಿ. ಅಂದರೆ ಭಗವಂತ ಸೃಷ್ಟಿ ಮಾಡೋನು. ಒಂದು ಜೀವ ಸೃಷ್ಟಿಯಾಗಬೇಕು ಅಂದರೆ ಅದು ಭಗವಂತನಿಂದನೇ ಆಗಬೇಕು. ಅದು ನ್ಯಾಚುರಲ್ ಆಗೇ ನಮಗೆ ಗೊತ್ತಿದೆ. ನಾವು ಅವುಗಳ ಬಗ್ಗೆ ಯೋಚನೆ ಮಾಡಬೇಕಷ್ಟೇ. ನಾವು ಇವುಗಳ ಬಗ್ಗೆ ಆಂತರಿಕವಾಗಿ ಯಾಕೆ ಯೋಚನೆ ಮಾಡಲ್ಲ ಅಂತಂದರೆ, ಕೆಲವೊಂದು ನಿಯಮಗಳನ್ನು ನಾವು ಆಲ್ರೆಡಿ ತುಂಬ್ಕೊಂಡು ಬಿಟ್ಟಿದ್ದೀವಿ. ಹಾಗಾಗಿ ನಮ್ಮನ್ನು ನಾವು ಮರೀತಾ ಇದ್ದೀವಿ. ನ್ಯಾಚುರಲ್ಲಾಗಿ ನಾವು ಹೇಳ್ತೀವಿ, ಇವಾಗ ನೋಡಿ, ನಮ್ಗೆ ಏನಾದ್ರು ಒಂದು ಮಗು ಆಯಿತು ಅಂದರೆ ಭಗವಂತನ ದಯದಿಂದ ನನಗೊಂದು ಗಂಡು ಮಗು ಆಯಿತು, ಹೆಣ್ಮಗು ಆಯಿತು ಅಂತಂದು ಹೇಳ್ತಾ ಇರ್ತಾರೆ. ನೋಡಿ, ಭಗವಂತ ಅಂದರೆ ಹೆಣ್ಮಗು ಕೊಡೋನು, ಗಂಡು ಮಗು ಕೊಡೋನು ಅಂತ ಅವರು ಯಾವ ಒಂದು ಪುಸ್ತಕನ ಓದಿರ್ತಾರೆ? ಇಲ್ಲ, ಅದು ನ್ಯಾಚುರಲ್ಲಾಗಿ ಪ್ರತಿಯೊಬ್ಬ ಮನುಷ್ಯರಲ್ಲಿ ಇದ್ದೇ ಇರುತ್ತೆ. ಹಾಗಾಗಿನೇ ಭಗವಂತ ಅಂದರೆ ಮಳೆ ಕೊಡೋನು, ಭಗವಂತ ಅಂದರೆ ಸಕಲ ಕೋಟಿ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರುವವನು. ಭಗವಂತ ಅಂತನಂದರೆ ಏನಂದರೆ ಕರುಣೆ ಉಳ್ಳವನು, ಪ್ರೀತಿ ಉಳ್ಳವನು, ಅನಂತ ಶಕ್ತಿ ಉಳ್ಳವನು. ಆ ಶಕ್ತಿನ ನಾವು ಅಳತೆ ಮಾಡೋಕ್ಕಾಗೋದಿಲ್ಲ, ಅಷ್ಟು ಶಕ್ತಿ ಉಳ್ಳವನು. ಈ ಒಂದು ದೃಷ್ಟಿಕೋನದಲ್ಲಿ ನಾವು ಆಲೋಚನೆ ಮಾಡಿದರೆ ಇಲ್ಲಿ ನಮಗೆ ಏನು ಗೊತ್ತಾಗುತ್ತೆ ಅಂದರೆ ಭಗವಂತನ ಜ್ಞಾನ ಮತ್ತು ಅವನ ಶಕ್ತಿ ಇಷ್ಟೇ. ಭಗವಂತ ಕಣ್ಣಿಗೆ ಕಾಣೋದಿಲ್ಲ ನೋಡೋಕ್ಕೆ ನಿಜ, ಆದರೆ ಭಗವಂತನನ್ನು ತಿಳ್ಕೋಬೇಕು ಅಂತಂದರೆ ಅವನು ಮಾಡಿರೋ ಸೃಷ್ಟಿ ಇದೆ ಅಲ್ವಾ, ಅವುಗಳನ್ನು ಅಬ್ಸರ್ವ್ ಮಾಡಿದರೆ ಸಾಕು ನಾವು. ಆಗ ಭಗವಂತ ಎಷ್ಟು ಜ್ಞಾನವಂತ, ಎಷ್ಟು ಶಕ್ತಿವಂತ ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. ನಾವು ಆ ಒಂದು ಅರಿವನ್ನು ಹೃದಯಕ್ಕೆ ನಾವು ತಲುಪಿಸಿದ್ವಿ ಅಂದರೆ ಆಗ ನಮ್ಮಲ್ಲಿ ಅದ್ಭುತವಾದ ಒಂದು ಭಕ್ತಿ ಉಂಟಾಗುತ್ತೆ. ಆಗ ನಮ್ಮಲ್ಲಿ ದುರಂಕಾರ, ದುರಾಸೆ ಎಲ್ಲವೂ ಆಟೋಮೆಟಿಕ್ಕಾಗಿ ಕಡಿಮೆ ಆಗೇ ಆಗುತ್ತೆ. ಹಾಗಾಗಿನೇ ಭಗವಂತನ ಮೇಲಿನ ನಂಬಿಕೆ, ಜ್ಞಾನ, ಅವನ ಮೇಲೆ ಒಂದು ಭರವಸೆ ಅನ್ನೋದೇನಿದೆಯಲ್ವ, ತುಂಬಾ ಅಂದರೆ ತುಂಬಾ ದೊಡ್ಡದು ಇದು. ಹಾಗಾಗಿನೇ ಜ್ಞಾನ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಪ್ರಪಂಚದಲ್ಲಿ ನಾವು ಯಾವುದು ವಿಷಯನಾದರೂ ಕುರುಡಾಗಿ ನಂಬಿದರೂ ಪರವಾಗಿಲ್ಲ, ನಾನು ಹೇಳೋದೇನು ಅಂದರೆ ಈ ಭಗವಂತ ದೇವರು ಅನ್ನೋ ಒಂದು ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕುರುಡಾಗಿ ನಂಬಲೇಬಾರದು. ನೋಡಿ, ನಮ್ಮನ್ನು ಸೃಷ್ಟಿ ಮಾಡಿರೋ ಆ ಒಂದು ಶಕ್ತಿ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಜೀವನ ಏನಕ್ಕೆ? ದೇವರು ಅನ್ನೋ ಒಂದು ಶಕ್ತಿ ಇದೆ. ಈ ಒಂದು ಶಕ್ತಿ ಅದೃಶ್ಯ ಶಕ್ತಿ ಇದು. ಮತ್ತು ಆ ಒಂದು ಶಕ್ತಿ ಬಗ್ಗೆ ನಾವು ಹೇಗೆ ತಿಳ್ಕೋಬೇಕು ಅಂತಂದರೆ ಸೃಷ್ಟಿಗಳನ್ನು ನೋಡಬೇಕು. ಭಗವಂತ ಸೃಷ್ಟಿ ಮಾಡಿರೋ ಸೃಷ್ಟಿಗಳನ್ನು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡೋದು ಅಷ್ಟೇ ಇಲ್ಲ, ಅವುಗಳ ಬಗ್ಗೆ ಯೋಚನೆ ಮಾಡಬೇಕು. ಅವೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಅಪ್ಪ ಸಮುದ್ರ ಎಷ್ಟು ಚೆನ್ನಾಗಿದೆ, ಬೆಟ್ಟ ಎಷ್ಟು ಚೆನ್ನಾಗಿದೆ, ಮತ್ತು ಯಾವ್ದಾದ್ರು ಒಂದು ಹೂವು ನೋಡಿದ್ರೆ ಹೂವು ಅಪ್ಪ ಎಷ್ಟು ಚೆನ್ನಾಗಿದೆ, ಇದಕ್ಕೆ ಯಾರೂ ಪೇಂಟ್ ಮಾಡಿಲ್ಲ, ಆ ಭಗವಂತನೇ ಇದನ್ನು ಸೃಷ್ಟಿ ಮಾಡಿದ್ದಾನೆ, ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ. ಒಂದು ಹಣ್ಣು ತಿನ್ನುವಾಗ ಇದರಲ್ಲಿ ಎಷ್ಟೊಂದು ರುಚಿ ಇದೆ. ಭಗವಂತ ಎಷ್ಟು ಜ್ಞಾನವಂತ, ಎಷ್ಟು ಪ್ರೀತಿ ಉಳ್ಳವನು, ಎಷ್ಟು ಕರುಣೆ ಉಳ್ಳವನು. ದೇವರನ್ನು ನಾವು ದೇವರಾಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಮಾತ್ರ ನಮಗೆ ದೇವರ ನಿಜವಾದ ಒಂದು ಅಸ್ತಿತ್ವದ ಅರಿವು ನಮಗೆ ಆಗುತ್ತೆ, ಅವನ ಶಕ್ತಿ ಜ್ಞಾನದ ಅರಿವು ಆಗುತ್ತೆ. ಅದನ್ನು ಬಿಟ್ಟು ಏನಾರು ನಾವು ಕಲ್ಪನೆಗಳನ್ನು ಮಾಡ್ಕೊತೀವಿ ಅಂತಂದರೆ, ನಾವೇನೋ ಆ ಕಲ್ಪನೆಗಳನ್ನು ಮಾಡ್ಕೊತೀವಲ್ವ, ಅದು ತುಂಬ ಸೀಮಿತವಾಗಿರುತ್ತೆ ಜ್ಞಾನ. ಈಗ ನೀವು ಯೋಚನೆ ಮಾಡಿ, ಭಗವಂತ ನಮ್ಮೊಳಗಡೆ ಇರೋಕ್ಕೆ ಸಾಧ್ಯನಾ? ಯಾವುದೋ ಒಂದು ಜೀವಿಯಲ್ಲಿ, ಯಾವುದೋ ಒಂದು ವಸ್ತುವಿನಲ್ಲಿ ಇರೋಕ್ಕೆ ಸಾಧ್ಯನಾ? ಇದು ನಮ್ಮ ಬುದ್ಧಿ ಒಪ್ಪುತ್ತಾ?